ಬಿಡು ಬಿಡು ಬಿಡು
ಗಡಿ ಭಾಗದಲ್ಲಿ ಸದ್ದು ಮಾಡಿದ ತಲ್ವಾರ್, ಕ್ಷುಲ್ಲಕ ಕಾರಣಕ್ಕಾಗಿ ವ್ಯಕ್ತಿಯ ಮೇಲೆ ತಲವಾರಿನಿಂದ ಮಾರಣಾಂತಿಕ ಹಲ್ಲೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ನಡೆದ ಘಟನೆ. ಎತ್ತಿನ ಬಂಡೆ ಸ್ಪರ್ಧೆಯ ನೋಡಲು ಹೋಗಿದ್ದ ಸಂದರ್ಭದಲ್ಲಿ ನಡೆದ ಕ್ಷುಲ್ಲಕ ಘಟನೆ. ಬೈಕಿನ ಸೌಂಡ್ ಮಾಡಿದ್ದನ್ನು ಪ್ರಶ್ನಿಸಿದ ವ್ಯಕ್ತಿಯ ಮೇಲೆ ಹಲ್ಲೆ ನಡೆಸಿದ ಪುಂಡರು. ಸಂಬರ್ಗಿ ಗ್ರಾಮದಲ್ಲಿ ತಡರಾತ್ರಿ ನಡೆದ ಘಟನೆ. ಮಹಾರಾಷ್ಟ್ರದ ರಾಜ್ಯದ ಕವಟೆ ಮಹಕಾಳ್ ಗ್ರಾಮದಲ್ಲಿ ಆಯೋಜಿಸಿದ ಎತ್ತಿನ ಬಂಡೆ ಸ್ಪರ್ಧೆ. ಈ ಸಂದರ್ಭದಲ್ಲಿ ಕೂಗಾಡುವುದು ಮತ್ತು ಗಾಡಿ ರೇಸ್ ಮಾಡಿದ ವಿಶಾಲ್ ನಾಟಿಕಾರ್. ಗಾಡಿ ರೇಸ್ ಯಾಕೆ ಮಾಡುತ್ತಿದ್ದೀಯಾ ಅಂತ ಪ್ರಶ್ನಿಸಿದ ರಾಜು ಕಾಂಬ್ಳೆ. ಇದೇ ಕಾರಣಕ್ಕೆ ತಡರಾತ್ರಿ ರಾಜು ಕಾಂಬ್ಳೆ ಮೇಲೆ ಹಲ್ಲೆಗೆ ಯತ್ನಿಸಿದ ವಿಶಾಲ್ ನಾಟಿಕರ್, ಸೋನ್ಯಾ ಸಿಂಧೆ, ಅತುಲ್ ನಲವಡೆ. ರಾಜು ಕಾಂಬ್ಳೆ ಮೇಲೆ ಹಲ್ಲೆ ಯತ್ನಿಸಿದ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದಿದ್ದ ಚಿಕ್ಕಪ್ಪನ ಮಗ ಸೂರಜ್. ಚಿಕ್ಕಪ್ಪನ ಮಗ ಸೂರಜ್ ಮೇಲೆ ತಲವಾರ್ ಹಾಗೂ ಕುಡುಗೋಲಿನಿಂದ ಹಲ್ಲೆ ಮಾಡಿದ್ದಾರೆ. ಸೂರಜ್ನ ತಲೆಗೆ ಹಾಗೂ ಕೈಗೆ ತಲವಾರಿನಿಂದ ಹೊಡೆದಿದ್ದಾರೆ ಎಂದು ಗಂಭೀರ ಆರೋಪ. ಅಥಣಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಸೂರಜ್. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಅಥಣಿ ಪೊಲೀಸರು. ಪುಂಡರಿಂದ ಮಾರಕಾಸ್ತ್ರಗಳನ್ನು ವಶಕ್ಕೆ ಪಡೆದು ಅಥಣಿ ಪೊಲೀಸರು. ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಪ್ರತಿನಿಧಿ Lokesh Naslapure, eighty five news box Kannada.
ಅದ್ರ ಸಲುವಾಗಿ ಏನು ಹಲ್ಲೆ ಆಗೈತೆ?
ಸರ್, ಸಂಬರ್ಗಿ ಸ್ಟ್ಯಾಂಡ್ ಮ್ಯಾಗ ಇದ್ದೀವಿ ನಾವು. ಮೂರು ಜನ ಇದ್ರು ರೀ ಅವ್ರು.
ಹಾಂ.
ಮೂರು ಜನ ಇದ್ರು ರೀ. ಬಂದ್ರು ಅದು ನಮ್ಮ ಅಣ್ಣನ ಮ್ಯಾಗ ತಲ್ವಾರ್ಲೆ ಹೊಡ್ಲತ್ರು ರೀ.
ಹಾಂ.
ನಡುವೆ ನಾ ಹೋದೆನು ರೀ. ನಾ ಹೋದ ನನ್ಗೆ ತಲ್ವಾರ್ಲೇನ ವಾರ ಮಾಡ್ಲತ್ರು ಅವ್ರು. ಮೂರು ಜನ.
ಅಲ್ಲ, ಯಾರು ಏನಂತ ಗೊತ್ತೈತೆ? ಎದ್ರ ಸಲುವಾಗಿ ಯಾರು?
ಯಾತರ ಸಲುವಾಗಿ ಅಂದ್ರೆ ಸರ್, ಅವರು ಸುಮ್ಮ ನಮಗೆ ಮಾತು ಇದ್ದಿದ್ದಿಲ್ಲ ರೀ ಅವ್ರದ್ದು.